ಎಸ್ ಅರುಣ್ ಕುಮಾರ್ ಬೌದ್ಧ ಧರ್ಮದ ವಿರುದ್ಧ ಹೇಳಿಕೆ ಖಂಡನೀಯ. ನಂಜಯ್ಯ. ಎಸ್ ಅರುಣ್ ಕುಮಾರ್ ಅವರ ವಕೀಲ ವೃತ್ತಿ ಲೈಸೆನ್ಸ್ ರದ್ದುಪಡಿಸುವಂತೆ ಬಾರ್ ಕೌನ್ಸಿಲ್ಗೆ ದೂರು. ಹೌದು, ಬೌದ್ಧ ಧರ್ಮ ನೇಪಾಳದಲ್ಲಿ ಜನಿಸಿದ್ದು ಎಂದು ವಕೀಲ ಅರುಣ್ ಕುಮಾರ್ ನೀಡಿರುವ ಹೇಳಿಕೆ ಖಂಡನೀಯ ಎಂದು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ನಂಜಯ್ಯ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು, ಭಾರತವು ಬುದ್ಧ ಹುಟ್ಟಿದ ನಾಡು, ಬುದ್ಧ ಬಿಹಾರದ ಬುದ್ಧಗಯಾದಲ್ಲಿ ಜನಿಸಿದ್ದು, ಸಾರನಾಥದಲ್ಲಿ ಪರಿನಿಬ್ಬಾಣ ಹೊಂದಿದ್ರು. ಅವರ ಇತಿಹಾಸ ತಿಳಿಯದೆ ಅರುಣ್ ಕುಮಾರ್ ಮಾತನಾಡುವುದು ಸರಿಯಲ್ಲ ಎಂದರು. ವಕೀಲ ಅರುಣ್ ಕುಮಾರ್ ಅವರು ಮಾದಿಗ ಜನಾಂಗಕ್ಕೆ ಸರಿಯಾದ ಮಾರ್ಗ ತೋರಿಸಬೇಕು. ಅರುಣ್ ಕುಮಾರ್ ಅವರು ವಕೀಲ ವೃತ್ತಿಯಲ್ಲಿ ಮುಂದುವರಿಯಲು ನೈತಿಕತೆ ಕಳೆದುಕೊಂಡಿದ್ದು ವಕೀಲ ವೃತ್ತಿ ಬಿಡಬೇಕು. ಕೂಡಲೇ ಬಾರ್ ಕೌನ್ಸಿಲ್ ಅರುಣ್ ಕುಮಾರ್ ಅವರ ಲೈಸೆನ್ಸ್ ರದ್ದುಪಡಿಸಬೇಕೆಂದು ದೂರು ನೀಡಲಾಗುವುದು ಎಂದರು. ಕಾನೂನು ಹೋರಾಟ ಎದುರಿಸಬೇಕಾಗುತ್ತದೆ. ವಕೀಲ ಆರ್ ಅರುಣ್ ಕುಮಾರ್ ಮಾತನಾಡಿ, ದೇಶದ ಬಹುಸಂಖ್ಯಾತರು ಪಾಲಿಸುವ ಬೌದ್ಧ ಧರ್ಮವನ್ನು ನಿಂದಿಸುವುದು ಸರಿಯಲ್ಲ. ಭಾರತ ದ್ರಾವಿಡ ನಾಡು. ಕಾನೂನಿನ ಜ್ಞಾನ ಇಲ್ಲದ ಅರುಣ್ ಕುಮಾರ್ ಅವರು ಸಮಾಜವನ್ನ ಯಾವ ರೀತಿ ಮುಂದುವರಿಸುತ್ತಾರೆ ಎಂದು ಪ್ರಶ್ನಿಸಿದರು. ಜಾತಿ ಗಣತಿ ಸಮೀಕ್ಷೆ ಬಗ್ಗೆ ತಕರಾರಿದ್ರೆ ಸರ್ಕಾರಕ್ಕೆ ಮನವಿ ಕೊಡಿ, ಅದನ್ನು ಬಿಟ್ಟು ಬೌದ್ಧ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ. ಬೌದ್ಧ ಧರ್ಮ ನೇಪಾಳದಲ್ಲಿ ಹುಟ್ಟಿದ್ದು ಎಂಬುದರ ಬಗ್ಗೆ ದಾಖಲೆ ಇಟ್ಟು ಮಾತನಾಡಬೇಕು. ಪರಿಶಿಷ್ಟ ಜನಾಂಗದವರು ಬೌದ್ಧ ಧರ್ಮವನ್ನು ಸ್ವೀಕರಿಸಬಹುದು ಎಂದು ಭಾರತ ಸರ್ಕಾರವೇ ಗೆಜೆಟ್ ಹೊರಡಿಸಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಹೇಳಿಕೆ ನೀಡಿದರೆ ಕಾನೂನು ಕ್ರಮ ಹೋರಾಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದಂತಹ ಮಂಜುನಾಥ ಸ್ವಾಮಿ, ನಾಗಮ್ಮ, ಸವಿತಾ ಹಾಜರಿದ್ದರು. News report Homma Nanjunda Nayaka, Prajapower, Chamarajanagar.
ನಾವು ಆ ಸಮುದಾಯದಿಂದ ನಾವೇನು ಅವ್ರನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಮಾನ್ಯ ಅರುಣ್ ಕುಮಾರ್ ಅವರಿಗೆ ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ನೀವು ನಿಮ್ಮ ಬೇಡಿಕೆಗಳೇನಿದೆ ಆರ್ಟಿಕಲ್ ನೈನ್ಟೀನ್ಲಿ ಸ್ಪೀಚ್ ಅಂಡ್ ಎಕ್ಸ್ಪ್ರೆಷನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು ನೀವು ಹೇಳಿ, ನಾವೇನು ನಮ್ಮ ನಿಮ್ಮ ಹೇಳಿಕೆಗಳಿಗೆ ನಮ್ಮ ತಕರಾರಿಲ್ಲ. ಆದರೆ ಒಂದು ಧರ್ಮವನ್ನ, ಬಹುಸಂಖ್ಯಾತ ಜನರು ಪಾಲಿಸ್ತಕ್ಕಂಥ ಧರ್ಮವನ್ನ ನೀವು ನಿಂದೆ ಮಾಡ್ತಕ್ಕಂಥದ್ದು, ಬಹಿರಂಗವಾಗಿ ಅಪಹಾಸ್ಯದಲ್ಲಿ ಅವ್ರನ್ನ ಕುಹಕ ಮಾಡ್ತಕ್ಕಂಥದ್ದು ನಿಮಗೆ ಯಾವ ಸಂವಿಧಾನದ ಅನುಚ್ಛೇದದಲ್ಲಿ ನಿಮಗೆ ಹಕ್ಕು ಕೊಟ್ಟಿದೆ ಅಂತಕ್ಕಂಥದ್ದನ್ನ ಮೊದಲು ಸ್ಪಷ್ಟಪಡಿಸಬೇಕು. ಮೋರೋವರ್ ನೀವೊಬ್ರು ಹಿರಿಯ ವಕೀಲರು ಅಂತ ಹೇಳ್ತೀರಾ, ಆದರೆ ಬಹಿರಂಗವಾಗಿ ಬಹಿರಂಗವಾಗಿ ನಮ್ಮ ಇರ್ತಕ್ಕಂಥ ಯೂನಿಫಾರ್ಮ್ ಅನ್ನ ನಮಗೆ professional ethics and code of conduct ಅಂತ ಇರ್ತಕ್ಕಂಥದ್ದು ಸರ್, ಪಾರ್ಟ್ ಫೋರ್ ಚಾಪ್ಟರ್ ಸಿಕ್ಸ್ ಅಲ್ಲಿ ರೂಲ್ಸ್ ಲೆವೆನ್ ಅಲ್ಲಿ ಇದೆ, ಕ್ಲಿಯರ್ ಆಗಿ ಇರ್ತಕ್ಕಂಥದ್ದು. ನಾವು ಯಾವಾಗ ನಮ್ಮ ವಸ್ತ್ರ ಸಂಹಿತೆಯನ್ನ ನಾವು ಧರಿಸಬೇಕು ಅಂತಕ್ಕಂಥದ್ದು ಕ್ಲಿಯರ್ ಇದೆ. ಒಬ್ಬ ನಾವು ಕಾನೂನು ವಿದ್ಯಾರ್ಥಿಗಳಾಗಿ ವಕೀಲರಾಗಿ ನಮ್ಮ ವೃತ್ತಿಯನ್ನ ಮಾಡ್ಬೇಕಾದ್ರೆ ನ್ಯಾಯಾಲಯದಲ್ಲಿ ಮಾತ್ರ ನಮ್ಮ ಧರಿಸನ್ನ ಧರಿಸಿ ನಾವು ಸಾರ್ವಜನಿಕ ಸ್ಥಳದಲ್ಲಿ ಬಂದಂತಹ ಸಂದರ್ಭದಲ್ಲಿ ತೆಗೆದಾಕ್ಬೇಕು. ಅದನ್ನ ಸ್ಪಷ್ಟಪಡಿಸ್ತಕ್ಕಂಥದ್ದು ರೂಲ್ ಲೆವೆನ್ ಇರ್ತಕ್ಕಂಥದ್ದು. ಆದ್ರೆ ಮಿಸ್ಕಂಡಕ್ಟ್ ಮಾಡಿದ್ರೆ ನಮ್ಮ professional conduct section thirty five ಅಲ್ಲಿ ಅವ್ರ ವಿರುದ್ಧ ಸುಮೋಟೋ ಕೇಸನ್ನು ದಾಖಲಿಸಿ ಕ್ರಮ ತಗೋಬಹುದು. ಇವರು ಕಾನೂನು ವಿದ್ಯಾರ್ಥಿಯಾಗಿ ಇವ್ರಿಗೆ ಕಾನೂನಿನ ಬಗ್ಗೆನೇ ಫಸ್ಟು ದಿರಿಸಿನ ಬಗ್ಗೆನೇ ಇವ್ರಿಗೆ ಜ್ಞಾನ ಇಲ್ಲ. ಅಂಥದ್ರಲ್ಲಿ ಸಮುದಾಯವನ್ನ ಯಾವ ರೀತಿ ಇವರು ಮುನ್ನಡೆಸ್ತಾರೆ?
ಒಂದು ಮತ್ತೆ ಬೇರೆ ಸಮಾಜಗಳನ್ನ ಅಥವಾ ಬೇರೆ ವ್ಯಕ್ತಿಗಳನ್ನು ಪೂಜಿಸ್ತಕ್ಕಂತಹ ಅವರ ಧಾರ್ಮಿಕ ಭಾವನೆಗಳಿಗೆ ಅಡ್ಡಿ ಬರಬಾರ್ದು ಅಂತಕ್ಕಂಥದ್ದು ನಮ್ಮ article twenty five, twenty six, twenty ಸೆವೆನ್ಲಿ ನಮಗೆ ಕಾನ್ಸ್ಟಿಟ್ಯೂಷನ್ ರೈಟ್. ನಾವು ಸಿಖ್ ಧರ್ಮನಾದ್ರೂ ಪ್ರೀತಿಸ್ತೀವಿ, ಇಸ್ಲಾಂ ಧರ್ಮನಾದ್ರೂ ಪ್ರೀತಿಸ್ತೀವಿ, ಕ್ರಿಶ್ಚಿಯನ್ ಧರ್ಮನಾದ್ರೂ ಪ್ರೀತಿಸ್ತೀವಿ. ಆದರೆ ನಮ್ಮ ಆರಿಜಿನ್ ಬಂದಿರತಕ್ಕಂಥದ್ದು ಬೌದ್ಧ ಧರ್ಮ. ಯಾಕೆ ಅಂದ್ರೆ ಭಾರತ ದ್ರಾವಿಡ ನಾಡು, ನಾಗವಂಶದ ನಾಡಿದು. ಹಿಂದೂ ಸಂಸ್ಕೃತಿ ಬಂದಿರತಕ್ಕಂಥದ್ದು ಸಿಂಧೂ ಬಯಲಿನ ನಾಗರಿಕತೆಯಲ್ಲಿ. ಯಾರು ಆರ್ಯನ್ಸು ದನ ಮೇಯಿಸ್ಕೊಂಡು ಯಾರು ಬಂದ್ರು ನಮ್ಮಲ್ಲಿ ಫಲಭರಿತವಾಗಿದೆ ಅಂತೇಳಿ, ಮಠಸ್ಥವಾಗಿದೆ ಅಂತೇಳಿ ನಮ್ಮಲ್ಲಿ ತಳ ಊರಿದ್ರೆ ಹೊರತು ಅವ್ರು ಬೇರೆ ಎಲ್ಲೂ ಸಹ ಬಂದಿಲ್ಲ. ಅಂಥವರ ಅಡಿಯಾಳಾಗಿ ನೀವು, ಅಂಥವರ ಏಜೆಂಟ್ ಆಗಿ ಸಮಾಜದಲ್ಲಿ ಸಾಮರಸ್ಯ ಕಾಪಾಡ್ತಕ್ಕಂಥ ಸಮಯದಲ್ಲಿ ಇಲ್ಲಿಗೆ ಬಂದು ನಮ್ಮ ಜನಕ್ಕೆ ನೀವು ಬೆಂಕಿ ಹಚ್ಬಿಟ್ಟು ಹೋಗ್ತಿರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ ಅರುಣ್ ಕುಮಾರ್ ಅವರೇ? ದಯವಿಟ್ಟು ನೀವು ಮುಂದಾದ್ರೂ ಸಹ ಕರೆಕ್ಟಾಗಿ ನ್ಯಾಯಾಲಯದಲ್ಲಿ ತಮ್ಮ ವೃತ್ತಿಯನ್ನ ಮಾಡಿ ತಮ್ಮ ಗೌರವವನ್ನು ಉಳಿಸ್ಕೊಳ್ಳಿ. ಒಂದ್ ವೇಳೆ ಜಾತಿ ಜಾತಿಗೆ, ಧರ್ಮ ಧರ್ಮಕ್ಕೆ ನೀವು ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡಿದ್ರೆ ಅದರ ಪ್ರತಿಫಲವನ್ನ ತಾವೇ ಅನುಭವಿಸ್ಬೇಕಾಗತ್ತೆ, ಅದು ಸಂವಿಧಾನದ ಅಡಿಯಲ್ಲಿ ಅಂತಕ್ಕಂಥದ್ದನ್ನ ಎಚ್ಚರಿಕೆಯನ್ನ ಸ್ಪಷ್ಟವಾಗಿ ತಮಗೆ ಕೊಡ್ತಾ ಇದ್ದೀವಿ. ಈಗ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ಕರ್ನಾಟಕ ಸರ್ಕಾರ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳನ್ನ ಅರಿಯೋದಕ್ಕೆ, ಅವರ ಸ್ಥಾನಮಾನಗಳನ್ನ ಜನ ಯಾವ ಮಟ್ಟದಲ್ಲಿದ್ದಾರೆ, ತಮ್ಮ ಎಜುಕೇಶನ್ ಏನು ಅಂತಕ್ಕಂಥದ್ದನ್ನ ತಿಳಿಯೋದಕ್ಕೆ ಕಾನ್ಸ್ಟಿಟ್ಯೂಷನ್ ಅಂಡರಲ್ಲಿ ಸಮೀಕ್ಷೆಯನ್ನ ಜಾರಿಗೊಳಿಸಿರ್ತಕ್ಕಂಥದ್ದು. ಅದನ್ನು ವಿರೋಧಿಸಿ ಯಾರು ರಿಟ್ ಹಾಕಿದ್ರು ಅದನ್ನ ಮಾನ್ಯ ಹೈಕೋರ್ಟ್ ಮೊನ್ನೆ ಸ್ಟೇ ಕೊಡೋದಿಲ್ಲ ಅಂತೇಳಿ ವಜಾ ಮಾಡಿದೆ. ಆದ್ರೆ ಡೇಟಾವನ್ನ ಯಾರಿಗೂ ನೀವು ಕೊಡಬಾರದು ಅಂತೇಳಿ ಡೈರೆಕ್ಷನ್ಸ್ ಇದೆ. ನೀವು ಹೈಕೋರ್ಟ್ಗೂ ಸಹ ವಿರುದ್ಧವಾಗಿ ಇಲ್ಲಿ ಬಂದು ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ ಅಂತಂದ್ರೆ ಸರಿಯಾಗಿರೋದನ್ನ ಯಾವ್ದು ಮಾಡ್ಬೇಕು ಅನ್ನೋದನ್ನ ರೈಟಿಂಗ್ ಅಲ್ಲಿ ಕೊಡಿ ಸರ್ಕಾರಕ್ಕೆ. ಅಬ್ಜೆಕ್ಷನ್ ಕಾಲ್ ಮಾಡಿತ್ತು, ಬೌದ್ಧ ಧರ್ಮನೇ ಸರಿ ಇಲ್ಲ, ಬೌದ್ಧ ಧರ್ಮನೇ ಹುಟ್ಟಿಲ್ಲ ಅಂತಂದ್ರೆ ಭಾರತದ ಉಪಖಂಡದಲ್ಲಿ ನೇಪಾಳ ಇದ್ದಿದ್ದು, ಆ ಹಿನ್ನೆಲೆಯನ್ನು ಸಹ ತಾವು ತಿಳ್ಕೊಂಡಿಲ್ಲ. ಭಗವಾನ್ ಬುದ್ಧರು ಯಾವಾಗಾದ್ರೂ ಸಿದ್ಧಾರ್ಥ ಅಂತಂದ್ರೆ ಜ್ಞಾನೋದಯ ಆದ ನಂತರ, ಜ್ಞಾನೋದಯ ಆದ ನಂತರ ಭಗವಾನ್ ಬುದ್ಧರಾಗಿ ಅವರು ಕನ್ವರ್ಟ್ ಆಗಿದ್ದು, ಅಲ್ಲಿ ತನಕನೂ ಸಹ ಅವರಿಗೆ ಸಿದ್ಧಾರ್ಥ ಅಂತಾನೆ ಕರೀತಕ್ಕಂಥದ್ದು. ಅದು ಇತಿಹಾಸದಲ್ಲಿ ಲಿಖಿತವಾಗಿ ದಾಖಲೆ ಆಗಿರ್ತಕ್ಕಂಥದ್ದು. ಸಿದ್ಧಾರ್ಥ ಯಾವಾಗಾದ್ರೂ ಬೌದ್ಧ ಧರ್ಮ ಯಾವಾಗ ಆಯ್ತು ಅನ್ನೋದನ್ನ ನೀವು ತಿಳ್ಕೊಳ್ದೆ ಬೌದ್ಧ ನೇಪಾಳದಲ್ಲಿ ಬಂತು ಅಂತಂದ್ರೆ ನಿಮ್ಮಂತ ನಾವು, ಯಾಕಂದ್ರೆ ಬೌದ್ಧ ಧರ್ಮೀಯರು ಯಾರನ್ನೂ ಹೀಯಾಳಿಸಿ ಅಥವಾ ಕೆಳಮಟ್ಟ ಭಾಷೆಗಳನ್ನ ಬಳಸಿ ನಾವು ಬಳಸಬಾರ್ದು. ಅವ್ರಿಗೂ ಭಗವಾನ್ ಬುದ್ಧರು ಒಳ್ಳೆ ಬುದ್ಧಿಯನ್ನ ಕೊಟ್ಟು, ಸದ್ಗ ಸದ್ಬುದ್ಧಿಯನ್ನ ಕೊಟ್ಟು ಅವ್ರ ಬಾಯಿಂದ ಒಳ್ಳೆ ಪದಗಳನ್ನ ಆಡ್ಲಿ. ಯಾಕೆ ಅಂತಂದ್ರೆ ಬೌದ್ಧ ಧರ್ಮದಲ್ಲಿ ಅಷ್ಟಾಂಗ ಮಾರ್ಗಗಳಿದೆ. ಅಷ್ಟಾಂಗ ಮಾರ್ಗದಲ್ಲಿ ಎಂಟು ಅಂಶಗಳು ಸತ್ಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಮೊದಲನೇ ಧರ್ಮ. ಎರಡನೇದು ಸಂಕಲ್ಪದಲ್ಲಿ ದಯೆ, ಅಹಿಂಸೆ, ನಿಷ್ಕಪಟ ಮನಸ್ಸಿರ್ತಕ್ಕಂಥದ್ದು. ನಾವೇನೇ ಇದ್ರು ಕ್ರಿಸ್ಟಲ್ ಕ್ಲಿಯರ್ ಆಗಿ ನಾವು.
ಪ್ರಾಚೀನ ಕಾಲದಲ್ಲಿ ಎಲ್ಲವೂ ಕೂಡ ಭರತಖಂಡವಾಗಿತ್ತು. ಆ ಭರತಖಂಡದಲ್ಲಿ ನಾವು ಬುದ್ಧ ಹುಟ್ಟಿದಂಥ ನಾಡು ಈ ದೇಶ.
ಹೀಗಿರುವಾಗ ಒಂದು ಈ ಒಂದು ಎಡ್ವಿನ್ ಅರ್ನಾಲ್ಡ್ ಅಂತಕ್ಕಂಥವ್ರು ಹೇಳ್ತಾರೆ, ಏನು ಬುದ್ಧರನ್ನು ಏಷ್ಯಾದ ಬೆಳಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಹೇಳ್ತಾರೆ. ಹಾಗಾಗಿ ಆ ಗೌತಮ ಬುದ್ಧರ ಬಗ್ಗೆ ಇವರು ನೇಪಾಳಕ್ಕೆ ಸೇರಿದವರು ಅಂತಕ್ಕಂಥ ಒಂದೇ ಒಂದು ಉದ್ದೇಶಕ್ಕೆ ಅವರನ್ನು ನಮ್ಮ ಬೌದ್ಧ ಧರ್ಮನ ಹೇಳ್ತಕ್ಕಂಥದ್ದಾಗಲಿ ಬರೆಸ್ತಕ್ಕಂಥದ್ದಾಗಲಿ ಸರಿಯಲ್ಲ ಅಂತಕ್ಕಂಥದ್ದು ಅವರ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಕ್ಕಂಥ ವಿಚಾರ ತಪ್ಪು, ಅದನ್ನು ನಾವು ಖಂಡಿಸ್ತೇವೆ ಅಂತಕ್ಕಂಥದ್ದು. ನಾವು ನಮ್ಮ ಸಮಾಜದಲ್ಲಿ ನಾವು ಹೇಳ್ತಕ್ಕಂಥದ್ದು ಏನಂತಂದರೆ, ನಮ್ಮ ಏನು ನಮ್ಮ ಜಾತಿಯನ್ನು ಫಸ್ಟು ಕೇಳಿದಾಗ ಮೂಲ ಜಾತಿ ವಲಯ ಮತ್ತು ಧರ್ಮ ಬಂದಾಗ ನಾವು ಬೌದ್ಧ ಅಂತ ಬರೆಸ್ತಕ್ಕಂಥದ್ದು ನಾವು ಭರಿಸಬೇಕು ಅಂತ ನನ್ನ ಒಂದು ಮನವಿ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಏನು ಇವತ್ತು ದಿನ ಇದೆಯೋ ಸಾವಿರದ ನಮಗೆ ಪ್ರಜಾಪ್ರಭುತ್ವ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನೇಪಾಳ ಅದು ಸ್ವತಂತ್ರ ಆಯಿತು ಬ್ರಿಟಿಷ್ನವರಿಂದ, ಅದು ವಿಮುಕ್ತಿಯಾದದ್ದು ಎರಡು ಸಾವಿರದ ಹದಿನೈದರಲ್ಲಿ. ಅದಕ್ಕಿಂತ ಹಿಂದೆ ಸಾವಿರದ ಒಂಬೈನೂರ ಐವತ್ತೊಂದರವರೆಗೂ ಕೂಡ ಬ್ರಿಟಿಷ್ನವರು ಆಳ್ತಾ ಇದ್ರು. ಆ ಬ್ರಿಟಿಷ್ನವರು ಆಳ್ತಕ್ಕಂಥ ಸಂದರ್ಭದಲ್ಲಿ ಅದು ಬ್ರಿಟಿಷ್ನವರ ಹಿಡಿತದಲ್ಲಿತ್ತು. ಹಾಗಾಗಿ ಅಸ್ತಿತ್ವದಲ್ಲಿ ಬಂದ ಹದಿನೆಂಟು ಹದಿನೆಂಟು.